ನಮಸ್ಕಾರ ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆಯಲ್ಲಿ ಈಗಾಗಲೇ ನೀವು ಹತ್ತು ಕೆಜಿ ಅಕ್ಕಿಯನ್ನ ಪಡ್ಕೊಳ್ತಾ ಇದ್ದೀರಿ. ಈ ಹತ್ತು ಕೆಜಿ ಅಕ್ಕಿಯನ್ನ ಪೂರ್ತಿಯಾಗಿ ರಾಜ್ಯ ಸರ್ಕಾರವೇ ಕೊಡ್ತಾ ಇಲ್ಲ. ಇಲ್ಲಿ ಐದು ಕೆಜಿ ಅಕ್ಕಿಯನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ ಮೊದಲಿನ ಇಟ್ಕೊಂಡು. ಅದೇ ರೀತಿಯಾಗಿ ಇನ್ನು ಉಳಿದಂತಹ ಐದು ಕೆಜಿ ಅಕ್ಕಿಯನ್ನ ನಮ್ಮ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಈಗ ಮೊದಲು ಹೇಗಿತ್ತಪ್ಪ ಅಂದ್ರೆ ಐದು ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದಿಂದ ಬಂದ್ಬಿಟ್ಟು ನಮಗೆಲ್ಲರಿಗೂ ಕೂಡ ನ್ಯಾಯ ಬೆಲೆ ಅಂಗಡಿ ಮುಖಾಂತರ ಕೂಡ ಸಿಗ್ತಾ ಇತ್ತು. ಇನ್ನು ಐದು ಕೆಜಿ ಅಕ್ಕಿ ಬದಲಾಗಿ ನಮಗೆ ಡೈರೆಕ್ಟ್ ಆಗಿ ನಮಗೇನು ಇದು ಡಿ ಬಿ ಟಿ ಮುಖಾಂತರ, ಟ್ರೆಜರಿ ಮುಖಾಂತರ ನೇರವಾಗಿ ನಮ್ಮ ಬ್ಯಾಂಕ್ ಖಾತೆಗಳಿಗೆ ಅನ್ನಭಾಗ್ಯ ಯೋಜನೆ ಮುಖಾಂತರ ಒಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿದಂತೆ ಹಣ ಜಮಾ ಆಗ್ತಾ ಇತ್ತು. ಸೊ ಅದೆಲ್ಲ ಹೋಗಿ ಈಗ ಟೋಟಲಿ ನಿಮಗೆ ಹತ್ತು ಕೆಜಿ ಅಕ್ಕಿ ಸಿಗ್ತಾ ಇದೆ. ಇದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ, ಇನ್ನು ಮುಂದೆ ಏನು ಸಿಗತ್ತೆ ಏನಿಲ್ಲ ಅಂತಕ್ಕಂಥದ್ದನ್ನ. ಇನ್ನು ಮತ್ತೆ ಮುಖ್ಯವಾಗಿ ಮೂರು ವಸ್ತುಗಳನ್ನ, ಐಟಮ್ಸ್ಗಳನ್ನ ಕೊಡ್ತಾ ಇದ್ದಾರೆ, ನಮಗೆ ಯಾಕೆ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬಹಳಷ್ಟು ಫಲಾನುಭವಿಗಳು ಕೇಳ್ತಾ ಇದ್ದೀರಿ. ಹಾಗಾದ್ರೆ ಇದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ ಮುಖ್ಯವಾಗಿ, ಯಾಕಂದ್ರೆ ನಿಮಗೂ ಕೂಡ ಮೂರು ಹೊಸ ವಸ್ತುಗಳು ಸಿಗ್ಬೇಕಲ್ವಾ ನ್ಯಾಯಬೆಲೆ ಅಂಗಡಿ ಮುಖಾಂತರ. ಹಾಗಾದ್ರೆ ಇದನ್ನ ಹೇಗೆ ಪಡ್ಕೊಳ್ಳೋದು, ಹೇಗೆ, ಈ ಎಲ್ಲ ಮಾಹಿತಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಹೊಸ ಅಪ್ಡೇಟ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಲ್ಲಿ ಸುಮಾರು ಹತ್ತು ಕೆಜಿ ಅಕ್ಕಿಯನ್ನ ಈಗ ಪ್ರತಿಯೊಬ್ಬರಿಗೂ ಕೂಡ ಪಡ್ಕೊಳ್ತಾ ಇದ್ರಿ. ಅಂದ್ರೆ ಮನೆಯಲ್ಲಿ ಎಷ್ಟು ಜನ ಸದಸ್ಯರಿರ್ತೀರಿ ಅಷ್ಟು ನೀವು ಅಕ್ಕಿಯನ್ನ ಪಡ್ಕೊಳ್ತೀರಿ. ಯಾಕಂದ್ರೆ ಈಗ ಮನೆಯಲ್ಲಿ ಐದು ಜನ ಇದ್ರೆ ಐವತ್ತು ಕೆಜಿ ಅಕ್ಕಿಯನ್ನ ಪಡ್ಕೊಳ್ತೀರಿ. ಅದು ನಿಮ್ಮ ಒಂದು ರೇಷನ್ ಕಾರ್ಡ್ನಲ್ಲಿ ಆ ಕೆ ವೈ ಸಿ ಆಗಿದ್ರೆ ಮಾತ್ರ. ಅದರಲ್ಲಿ ಒಬ್ಬರದೇ ಯಾವ್ದಾದ್ರು ಕೆ ವೈ ಸಿ ಆಗಿರ್ಲಿಲ್ಲಪ್ಪ ಅಂದ್ರೆ ಅವ್ರದ್ದು ಕ್ಯಾನ್ಸಲ್ ಆಗಿ ನಲ್ವತ್ತು ಕೆಜಿ ಅಕ್ಕಿ ಮಾತ್ರ ಸಿಗತ್ತೆ. ಇನ್ನು ಆರು ಜನ ಇದ್ದ ಮನೆಯಲ್ಲಿ, ಸದಸ್ಯರಿದ್ದ ಮನೆಯಲ್ಲಿ ಹತ್ತು ಅರವತ್ತು ಕೆಜಿ ಅಕ್ಕಿ ಸಿಗತ್ತೆ. ಈ ರೀತಿ ಒಬ್ಬರಿಗೆ ಹತ್ತು ಕೆಜಿ ಅಕ್ಕಿ ಹಾಗೆ ಟೋಟಲಿ ನಿಮಗೆ ಆರು ಜನ ಇದ್ದವರಿಗೆ ಅರವತ್ತು ಕೆಜಿ ಅಕ್ಕಿ ಸಿಗತ್ತೆ. ಈ ರೀತಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಸದಸ್ಯರ ಆಧಾರದ ಮೇಲೆ ಅಕ್ಕಿ ಸಿಗ್ತಾ ಇದೆ. ಅದೇ ರೀತಿಯಾಗಿ ಹಣನೂ ಕೂಡ ಸಿಗ್ತಾ ಇತ್ತು. ನಿಮ್ಮ ಮನೆಯ ಸದಸ್ಯರ ಆಧಾರದ ಮೇಲೆ ಒಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿದಂತೆ ಹಣ ಸಿಗ್ತಾ ಇತ್ತು. ಎಷ್ಟು ಜನ ಇರ್ತೀರಿ ಎಷ್ಟು ಹಣ ಜಮಾ ಆಗ್ತಾ ಇತ್ತು. ಒಂದೊಂದ್ ಸಾರಿ ಗ್ಯಾಪ್ ಕೂಡ ಉಳಿದಿದೆ, ಒಂದೊಂದ್ ಸಾರಿ ಮತ್ತೆ ಹಣ ರೀ ಅಮೌಂಟ್ ಕೂಡ ಜಮಾ ಮಾಡಿದ್ದಾರೆ ಅನ್ನಭಾಗ್ಯ ಯೋಜನೆಯಲ್ಲಿ. ಒಂದೊಂದ್ ಸಾರಿ ಪೆಂಡಿಂಗ್ ಕೂಡ ಉಳಿದಿದೆ. ಇದೆಲ್ಲನೂ ಕೂಡ ಆಗಿ ಕೊನೆಯದಾಗಿ ಈ ಒಂದು ಕೇಂದ್ರ ಸರ್ಕಾರದ ಬಳಿ ಅಕ್ಕಿ ಕೇಳಿದ ತಕ್ಷಣ ದಾಸ್ತಾನು ಇಂತು ದಾಸ್ತಾನು ಇದ್ದ ತಕ್ಷಣ ಆ ನಾವು ಇನ್ನು ಈ ಉಳಿದಂತಹ ವರ್ಷಗಳಲ್ಲಿ ಈ ಒಂದು ಅಕ್ಕಿ ಕೊಟ್ಟಿದ್ರೆ ಒಳ್ಳೆಯದಾಗತ್ತೆ, ಮತ್ತಷ್ಟು ಈಗ ಬಹಳಷ್ಟು ಜನರಿಗೆ ಅಕ್ಕಿ ಸಾಲ್ತಾ ಇಲ್ಲ, ಹಾಗಾಗಿ ನಾವು ಅಕ್ಕಿನೇ ಕೊಡೋಣ ಅಂತಕ್ಕಂತಹ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಇಲ್ಲಿ ಸುಮಾರು ಅಕ್ಕಿ ಕೊಡ್ಲಿಕ್ಕೆ ಸಿದ್ಧರಾಗಿ ಕೇಂದ್ರದಿಂದನೂ ಕೂಡ ಅಕ್ಕಿಯನ್ನು ತರಿಸ್ಕೊಂಡು ಈಗ ಸರಬರಾಜು ಮಾಡ್ತಕ್ಕಂತಹ ಕೆಲಸ ರಾಜ್ಯ ಸರ್ಕಾರ ನಡೆಸ್ತಾ ಇದೆ. ಅದಕ್ಕಿಂತ ಮುಂಚೆ ಒಂದು ಐಟಮ್ಸ್ಗಳು ನಾಲ್ಕು, ನಾವು ನಾಲ್ಕು ಐಟಮ್ಸ್ಗಳನ್ನ ಕೊಡ್ತೇವೆ ಅಂತಕ್ಕಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು ಕೆ ಎಚ್ ಮುನಿಯಪ್ಪನವರು. ಯಾಕಂದ್ರೆ ಆ ಹೆಚ್ಚಿನ ಪ್ರಮಾಣದಲ್ಲಿ ಮಹಿಳೆಯರು ನಮಗೆ ಹೊಸದಾಗಿ ಏನಾದ್ರೂ ಕೊಡಿ, ಈ ಒಂದು ಹಣ ಬೇಡ, ಯಾಕಂದ್ರೆ ಹಣ ಸರಿಯಾಗಿ ಜಮಾ ಆಗ್ತಾ ಇರ್ಲಿಲ್ಲ. ಒಬ್ಬೊಬ್ಬರಿಗೆ ಜಮಾ ಆಗೋದು, ಒಬ್ಬೊಬ್ಬರಿಗೆ ಪೆಂಡಿಂಗ್ ಉಳಿಸೋದು. ಆದ್ರೆ ಅಕ್ಕಿ ಸಿಕ್ಕಿದ್ದೆ ಆದ್ರೆ ಅಥವಾ ಪದಾರ್ಥಗಳು ಸಿಕ್ಕಿದ್ದೆ ಆದ್ರೆ ಡೈರೆಕ್ಟ್ ಆಗಿ ನೇರವಾಗಿ ನ್ಯಾಯಬೆಲೆ ಅಂಗಡಿ ಮುಖಾಂತರ ಸಿಗ್ತಾ ಇದ್ವು. ಅವಾಗ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸು ಸಚಿವ ಸಂಪುಟ ಸಭೆಯನ್ನ ಕರೆದು ಆ ಒಂದು ನಿರ್ಧಾರವನ್ನ ಕೈ ಚೆಲ್ಲಿರ್ತಕ್ಕಂಥದ್ದು. ಯಾಕಂದ್ರೆ ಅಲ್ಲಿ ಯಾವ್ಯಾವ ಐಟಮ್ಸ್ಗಳನ್ನ ಕೊಡ್ಲಿಕ್ಕೆ ಸಿದ್ಧರಾಗಿದ್ರಪ್ಪ ಅಂದ್ರೆ, ಒಂದು ಕೆ ಜಿ ಉಪ್ಪನ್ನ, ಒಂದು ಕೆ ಜಿ ಬೇಳೆಕಾಳನ್ನ, ಇನ್ನು ಒಂದು ಕೆ ಜಿ ಗಾಂಧಿ ಎಣ್ಣೆ, ನೆಕ್ಸ್ಟ್ ಇನ್ನು ಒಂದು ಕೆ ಜಿ ಸಕ್ಕರೆಯನ್ನ, ಇಷ್ಟು ಐಟಮ್ಸ್ಗಳನ್ನ ಕೊಡ್ಲಿಕ್ಕೆ ರೆಡಿ ಆಗಿತ್ತು ರಾಜ್ಯ ಸರ್ಕಾರ. ಆದ್ರೆ ಅದನ್ನ ಕೊನೆಯ ಪಕ್ಷ ಸಚಿವ ಸಂಪುಟ ಸಭೆಯಲ್ಲಿ ಕೈ ಚೆಲ್ಲಿರ್ತಕ್ಕಂಥದ್ದು ನಿರ್ಧಾರವನ್ನ, ಇದೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ಹಣವನ್ನ ಹಾಕ್ತಾ ಇದ್ರು. ಅದೆಲ್ಲ ಆದ ತಕ್ಷಣ ಕೇಂದ್ರದಿಂದ ಅಕ್ಕಿಯನ್ನ ತರಿಸ್ಕೊಂಡು ಈಗ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ಇಲ್ಲ ಎಲ್ಲಿ ಅಕ್ಕಿ ಕೊಟ್ಟಿದ್ರು ಬೆಟ್ರು, ಪದಾರ್ಥಗಳನ್ನ ಕೊಟ್ಟಿದ್ರು ಬೆಟ್ರು. ಯಾಕಂದ್ರೆ ನಮಗೆ ನೇರವಾಗಿ ನ್ಯಾಯಬೆಲೆ ಅಂಗಡಿ ಮುಖಾಂತರ ಪದಾರ್ಥಗಳು ಕೂಡ ಸಿಗತ್ತೆ, ಅಕ್ಕಿ ಕೂಡ ಸಿಗತ್ತೆ. ಆದ್ರೆ ಹಣ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಣ ಒಂದೊಂದ್ ಸಾರಿ ಬರ್ತಾ ಇತ್ತು, ಅಮೌಂಟ್ ಅನ್ನ ಒಂದೊಂದ್ ಸಾರಿ ಕಟ್ ಮಾಡ್ಕೊಳ್ತಾ ಇದ್ರು, ಒಂದೊಂದ್ ಸಾರಿ ಹಣನೇ ಹಾಕ್ತಾ ಇರ್ಲಿಲ್ಲ. ಹೀಗಾಗಿ ನಮಗೆ ಅಕ್ಕಿ ಕೊಟ್ಟಿದ್ರೆ ಬೆಟ್ರಪ್ಪ ಅಂತ ಹೇಳ್ಬಿಟ್ಟು ಅಥವಾ ವಸ್ತುಗಳನ್ನ ಕೊಟ್ಟಿದ್ರೆ ಬೆಟ್ರಪ್ಪ ಅಂತ ಹೇಳ್ಬಿಟ್ಟು ಮಹಿಳೆಯರ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ರು. ಇದರ ಮೇರೆಗೆ ಬಹಳಷ್ಟು ಜಿಲ್ಲೆಗಳಲ್ಲಿ ಈಗ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇಲ್ಲ, ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಆಯಾ ಜಿಲ್ಲೆಗಳಲ್ಲಿ ಏನೇನು ಆಹಾರ ಪದಾರ್ಥಗಳನ್ನ ಸೇವನೆ ಮಾಡ್ತಾ ಇರ್ತಾರೆ. ಈಗ ಮಂಡ್ಯದಲ್ಲಿ ಆಗಿರ್ಲಿ, ಆ ಕಡೆ ಈ ಕಡೆ ಹೆಚ್ಚಾಗಿ ದಕ್ಷಿಣ ಕರ್ನಾಟಕದಲ್ಲಿ ರಾಗಿಯನ್ನ ಹೆಚ್ಚಾಗಿ ಸೇವನೆ ಮಾಡ್ತಾ ಇದ್ದಾರೆ ಅಂತ ಅನ್ಕೊಳ್ಳಿ. ಅಲ್ಲಿ ರಾಗಿಯನ್ನ ಸರಬರಾಜು ಮಾಡ್ತಕ್ಕಂತಹ ಕೆಲಸ ಮಾಡ್ತಾ ಇದೆ. ಇನ್ನು ಉತ್ತರ ಕರ್ನಾಟಕ ಸೈಡ್ ಬರೋದಾದ್ರೆ ಇಲ್ಲಿ ಗೋಧಿಯನ್ನ ಹೆಚ್ಚಾಗಿ, ಜೋಳವನ್ನ ಹೆಚ್ಚಾಗಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಬೇಕಾದ ಪದಾರ್ಥಗಳನ್ನ ಸರಬರಾಜು ಮಾಡೋದು. ಆಯಾ ಜಿಲ್ಲೆಯಲ್ಲಿ ಏನ್ ಹೆಚ್ಚಾಗಿ ತಿಂತಾ ಇರ್ತಾರೆ, ಹೆಚ್ಚಾಗಿ ಜನರು ಏನ್ ಯೂಸ್ ಮಾಡ್ಕೊಳ್ತಾ ಇರ್ತಾರೆ ಆ ತಮ್ಮ ಪದಾರ್ಥಗಳಿಗಾಗಿ, ಅದನ್ನ ಅಲ್ಲಿ ಸರಬರಾಜು ಮಾಡ್ತಕ್ಕಂತಹ ಕೆಲಸ ಈಗ ರಾಜ್ಯ ಸರ್ಕಾರ ಮಾಡ್ತದೆ ಅಂತಕ್ಕಂತಹ ಮಾಹಿತಿಗಳು ಲಭ್ಯವಾಗಿರ್ತಕ್ಕಂಥದ್ದು. ಹೌದು ಸ್ನೇಹಿತರೆ, ಆ ನಿಮಗೇನು ಹತ್ತು ಕೆ ಜಿಯಲ್ಲಿ ಏನು ನಿಮಗೆ ಕಟ್ ಮಾಡಿಕೊಂಡು ನಿಮಗೆ ಪದಾರ್ಥಗಳನ್ನ ಕೊಡ್ತಾ ಇದಾರಂತ ಏನಿಲ್ಲ. ಆ ಪದಾರ್ಥಗಳನ್ನ ಎಕ್ಸ್ಟ್ರಾ ಕೊಡ್ತಕ್ಕಂಥದ್ದು ಆಯಾ ಜಿಲ್ಲೆಗಳಲ್ಲಿ. ಆ ಏನು ನಿಮಗೆ ರಾಗಿ ಸೇವನೆ ಮಾಡ್ತಾ ಇದ್ರೆ ರಾಗಿ ಆಗಿರ್ಲಿ, ಗೋಧಿ ಸೇವನೆ ಮಾಡ್ತಾ ಇದ್ರೆ ಗೋಧಿ ಆಗಿರ್ಲಿ, ಜೋಳ ಸೇವನೆ ಮಾಡ್ತಾ ಇದ್ರೆ ಜೋಳ ಆಗಿರ್ಲಿ, ಈ ರೀತಿ ನಿಮಗೆ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಮಾತ್ರ, ಎಲ್ಲ ಜಿಲ್ಲೆಗಳಲ್ಲಿ ಆಗ್ಲಿ ಅಲ್ಲ, ಅದು ಇನ್ಮೇಲೆ ಡೌಟು, ಅದು ಒಂದು ಮಾಹಿತಿ ಬಂದಿರತಕ್ಕಂಥದ್ದು, ಹೇಳಿಕೆಗಳು ಕಂಡು ಬರ್ತಕ್ಕಂಥದ್ದು ಅಷ್ಟೇ ಆಗಿದೆ. ಆದರೆ ಅದನ್ನ ಜಾರಿಗೆ ತರ್ತಾರ, ಎಲ್ಲರೂ ಕೂಡ ಕೂಡ ಸರಬರಾಜು ಮಾಡ್ತಾರ ಅಂತಕ್ಕಂಥದ್ದನ್ನ ಕಾಯ್ದು ನೋಡ್ಬೇಕಾಗಿದೆ. ಅದಕ್ಕಾಗಿ ಯಾರು ಕೂಡ ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗ್ಬೇಡಿ. ಆ, ಈಗ ಸದ್ಯಕ್ಕೆ ನಮಗೆ ಹತ್ತು ಕೆ ಜಿ ಅಕ್ಕಿ ಮಾತ್ರ ಸಿಗ್ತಾ ಇದೆ. ಇದರ ಮಧ್ಯದಲ್ಲಿ ನಮಗೆ ಮೂರು ತಿಂಗಳ ಅಕ್ಕಿ ಕೂಡ ಸಿಗತ್ತೆ ಅಂತ ಕೂಡ ಮಾಹಿತಿ ಸಿಗ್ತಾ ಇತ್ತು. ಯಾಕಂದ್ರೆ ಆ ಜನವರಿನಲ್ಲಿ ಆಗಿರ್ಲಿ, ಅದಕ್ಕಿಂತ ಮುಂಚೆ ಡಿಸೆಂಬರ್ನಲ್ಲಾಗಿರ್ಲಿ, ಹೋದ ವರ್ಷದಲ್ಲಿ ಸರಿಯಾಗಿ ನಮಗೆ ಅಕ್ಕಿ ಸಿಕ್ಕಿರ್ಲಿಲ್ಲ. ಅದೇ ರೀತಿಯಾಗಿ ಆ, ಈ ಒಂದು ಹಣ ಜಮಾ ಮಾಡಿರ್ಲಿಲ್ಲ ನಮಗೆ. ಆ ಈ ಡಿ ಬಿ ಟಿ ಮುಖಾಂತರ ಏನು ಅವಾಗ ಜಮಾ ಮಾಡ್ತಾ ಇದ್ರು, ಜನವರಿಗೂ ಕೂಡ ಹಣ ಜಮಾ ಮಾಡಿದ್ದಾರೆ. ಫೆಬ್ರವರಿ ಹಿಡ್ಕೊಂಡು ಅಕ್ಕಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ಜನವರಿ ಆಗಿರ್ಲಿ, ಅದಕ್ಕಿಂತ ಮುಂಚೆ ಡಿಸೆಂಬರ್ ಆಗಿರ್ಲಿ, ನಮಗೆ ಅಕ್ಕಿಯನ್ನ ಅಥವಾ ಈ ಒಂದು ಹಣವನ್ನ ಸ ಕೊಟ್ಟಿರ್ಲಿಲ್ಲ. ಅದರ ಬದಲಾಗಿ ಅಕ್ಕಿಯನ್ನ ಕೊಡ್ತಕ್ಕಂತಹ ಸಾಧ್ಯತೆ ಇದೆ ಅಂತಕ್ಕಂತಹ ಮಾಹಿತಿ ಕೂಡ ಲಭ್ಯವಾಗಿತ್ತು. ಕೆಲವೊಂದಿಷ್ಟು ಕಡೆ ಕೊಟ್ಟಿದ್ದಾರೆ, ಇನ್ನು ಕೆಲವೊಂದಿಷ್ಟು ಕಡೆ ಕೊಟ್ಟಿಲ್ಲ. ಅದರ ಬಗ್ಗೆ ನಾವು ಬಿಡೋಣ. ಈಗ ಸದ್ಯಕ್ಕೆ ಹತ್ತು ಕೆ ಜಿ ಅಕ್ಕಿ ಸಿಗ್ತಾ ಇದೆ. ಮತ್ತೆ ಏನಾದರೂ ನಿಮಗೆ ಆ, ಕೊಡ್ತಾರಪ್ಪ ಅಂತಕ್ಕಂತಹ ಮಾಹಿತಿ ಕನ್ಫರ್ಮ್ ಆದ್ರೆ ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಿಮ್ಮ ಹತ್ರ ಏನಾದರೂ ರಾಗಿ ಕೊಡೋದಾಗಿರ್ಲಿ, ಜೋಳ ಕೊಡೋದಾಗ್ಲಿ, ಯಾರಾದರೂ ರಾಜ್ಯ ಸರ್ಕಾರ ಆಗಿರ್ಲಿ, ಈ ಒಂದು ಆ, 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 ಈ ಒಂದು ಏನಪ್ಪ ಈಗ ನ್ಯಾಯಬೆಲೆ ಅಂಗಡಿಯಲ್ಲಿ ಕೊಡ್ತಾ ಇದ್ರೆ ಆವಾಗ ನೀವು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ನಮಗೂ ಕೂಡ ಕ್ಲಿಯರಿಟಿ ಸಿಗುತ್ತೆ, ಜನರು ನೋಡ್ತಾ ಇರುವಂಥವ್ರಿಗೂ ಕೂಡ ಕ್ಲಿಯರಿಟಿ ಸಿಗುತ್ತೆ. ಓಕೆನಾ? ಇಷ್ಟು ಅಪ್ಡೇಟ್ ನಿಮಗೆ ಸಿಕ್ಕಿದೆ. ಆದರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.